ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೊಫೆಸರ್ ಪ್ರಿಯಾಂಕಾ ಕುಲಕರ್ಣಿ. ಇವತ್ತಿನ ತರಗತಿಯಲ್ಲಿ ನಾವು PUC second ಇಯರಿನ ಆರನೇ ಅಧ್ಯಾಯವಾದ ಸಿಬ್ಬಂದಿ ನಿರ್ವಹಣೆಯ ಒಂದು ಅಂಕದ ಪ್ರಶ್ನೆಗಳನ್ನು ಚರ್ಚಿಸಲಿದ್ದೇವೆ. ಮೊದಲನೆಯ ಪ್ರಶ್ನೆ, ಸಿಬ್ಬಂದಿ ನಿರ್ವಹಣೆ ಎಂದರೇನು? ನೋಡಿ, ಇಂಗ್ಲೀಷಲ್ಲಿ ಸ್ಟಾಫಿಂಗ್ ಅಂತ ಕರಿತೇವೆ. ಸಿಬ್ಬಂದಿ ನಿರ್ವಹಣೆಯು ಸಂಘಟನೆಯ ರಚನೆಯಲ್ಲಿ ಸ್ಥಾನಗಳನ್ನು ಭರ್ತಿ ಮಾಡುವ ಮತ್ತು ಭರ್ತಿ ಮಾಡಲ್ಪಟ್ಟಿರುವಂತೆ ನೋಡಿಕೊಳ್ಳುವ ನಿರ್ವಹಣಾ ಕಾರ್ಯಚಟುವಟಿಕೆಯಾಗಿದೆ ಎಂದು ವರ್ಣಿಸಲಾಗುತ್ತದೆ. ನೋಡಿ, ಈಸಿಯಾಗಿ ಹೇಳೋದಾದರೆ ಸಿಬ್ಬಂದಿ ನಿರ್ವಹಣೆ ಅಂದರೆ ಏನು? ಒಂದು ಸಂಸ್ಥೆಯಲ್ಲಿ ಖಾಲಿ ಇರುವ ಜಾಗಗಳನ್ನು ಭರ್ತಿ ಮಾಡಿಕೊಳ್ಳುವುದು ಮತ್ತು ಆ ಜಾಗಗಳು ಭರ್ತಿ ಇರುವಂತೆಯೇ ನೋಡಿಕೊಳ್ಳುವುದು. ಅಂದರೆ ಒಮ್ಮೆ ನೀವು ಒಬ್ಬ ವ್ಯಕ್ತಿಯನ್ನು ಅಪಾಯಿಂಟ್ ಮಾಡಿಕೊಂಡ್ರೆ ಅವನು ಜಾಬ್ ಬಿಟ್ಟು ಹೋಗ್ಬೋದು, ಅಥವಾ ನೀವೇ ಅವನು ಆ ಜಾಬಿಗೆ ಸೂಟೇಬಲ್ ಇಲ್ಲ ಅಂತ ಅವನನ್ನು ನೀವೇನು ಮಾಡ್ಬೋದು, ಆ ಕೆಲಸನ ತೆಗೆದು ಹಾಕ್ಬೋದು. ಆದರೆ ಬೇರೆಯವರನ್ನು ಮತ್ತೆ ಅಪಾಯಿಂಟ್ ಮಾಡ್ಕೊಳ್ಬೇಕು. ಆ ಒಂದು ಪ್ರಕ್ರಿಯೆ ನಿರಂತರವಾಗಿ ನಡೀತಾ ಇರುತ್ತೆ. ಅದಕ್ಕೆ ಸಿಬ್ಬಂದಿ ನಿರ್ವಹಣೆ ಅಂತೀವಿ. ಅದಕ್ಕೆ ಎರಡು ಪಾಯಿಂಟ್ಸ್ ಇಂಪಾರ್ಟೆಂಟ್ ಇಲ್ಲಿ. ಸಂಘಟನೆಯ ರಚನೆಯಲ್ಲಿ ಸ್ಥಾನಗಳನ್ನು ಭರ್ತಿ ಮಾಡಿಕೊಳ್ಳುವುದು ಮತ್ತು ಭರ್ತಿ ಮಾಡಲ್ಪಟ್ಟಿರುವಂತೆ ನೋಡಿಕೊಳ್ಳುವುದು. ಈ ಎರಡು ಶಬ್ದಗಳನ್ನು ನೋಡಿ ನೆನಪಿಟ್ಟುಕೊಳ್ಳಿ. ಸ್ಥಾನಗಳು ಭರ್ತಿ ಮಾಡಿಕೊಳ್ಳುವುದು, ಭರ್ತಿ ಆಗಿರುವಂತೆ ನೋಡಿಕೊಳ್ಳುವುದು, ಸರಿನಾ? ನೇಮಕಾತಿಯ ಯಾವುದಾದರೂ ಒಂದು ಆಂತರಿಕ ಮೂಲವನ್ನು ತಿಳಿಸಿ. ಅಂದರೆ ನೇಮಕಾತಿ ಮಾಡಿಕೊಳ್ಳುವಾಗ ನಿಮ್ಮದೇ ಒಂದು ಕಂಪನಿ ಇದೆ ಅಂದ್ಕೊಳ್ಳಿ. ನೇಮಕಾತಿ ಮಾಡುವಾಗ ನೀವೇನು ಮಾಡ್ತೀರಾ? ಇಂಟರ್ವ್ಯೂ ತಗೋತೀರಾ, ಅಥವಾ ಏನು ಮಾಡ್ಬೋದು, ನಿಮ್ಮ ಕಂಪನಿಯಲ್ಲಿ ಆಲ್ರೆಡಿ ಇರುವಂತಹ ವ್ಯಕ್ತಿಗಳನ್ನೇ ನೀವು ಪ್ರಮೋಷನ್ ಕೊಡಬಹುದು. ಅದನ್ನೇ ಇಲ್ಲಿ ಹೇಳ್ತಾ ಇದ್ದಾರೆ ನೋಡಿ. ಆಂತರಿಕ ಮೂಲಗಳು. ಆಂತರಿಕ ಮೂಲಗಳಲ್ಲಿ ಒಂದು ಯಾವುದು? ಬಡ್ತಿಯು ನೇಮಕಾತಿಯ ಒಂದು ಆಂತರಿಕ ಮೂಲವಾಗಿದೆ. ಬಡ್ತಿ ಅಂದರೆ ಏನು? ಪ್ರಮೋಷನ್. ಇಂಗ್ಲೀಷಲ್ಲಿ ಪ್ರಮೋಷನ್ ಅಂತಾರೆ. ಆಲ್ರೆಡಿ ಇರುವಂಥವರನ್ನು, ಫಾರ್ ಎಕ್ಸಾಂಪಲ್ ನಾವೇನಂತೀವಿ, ಕ್ಲರ್ಕ್ ಇರೋರನ್ನು ನೆಕ್ಸ್ಟ್ ಒಂದು ಪೊಸಿಷನಿಗೆ ನೀವು ಭರ್ತಿ ಮಾಡಬಹುದು, ಸರಿನಾ? ಇವಾಗ ಮೂರನೆಯ ಒಂದು ಪ್ರಶ್ನೆ, ನೇಮಕಾತಿಯ ಯಾವುದಾದ್ರೂ ಒಂದು ಬಾಹ್ಯ ಮೂಲವನ್ನು ತಿಳಿಸಿ. ನೇರ ನೇಮಕಾತಿ. ನೇರ ನೇಮಕಾತಿ ಅಂದರೆ ಏನು? ಡೈರೆಕ್ಟ್ ಅಪಾಯಿಂಟ್ಮೆಂಟ್ ಮಾಡ್ಕೊಳ್ತೀವಿ ನಾವು, ನೇರ ನೇಮಕಾತಿ. ನೇಮಕಾತಿಯ ಯಾವುದಾದ್ರೊಂದು ಬಾಹ್ಯ ಮೂಲ ನೇರ ನೇಮಕಾತಿ. ಒಂದೇ ಶಬ್ದ ಬರೆದ್ರೂ ಒಂದು ಮಾರ್ಕ್ ಸಿಗುತ್ತೆ ನಿಮಗೆ. ಆಯ್ಕೆಯ ಮೊದಲ ಹಂತವನ್ನು ತಿಳಿಸಿ. ನೋಡಿ, ಆಯ್ಕೆಯ ಮೂಲಗಳು ಬೇರೆ, ಹಂತಗಳು ಬೇರೆ. ಹಂತಗಳಲ್ಲಿ ಮೊದಲನೇ ಹಂತ ಪೂರ್ವಭಾವಿ ಪರಿಶೀಲನೆ. ಮೊದಲನೆಯ ಹಂತ ಯಾವುದು? ಪೂರ್ವಭಾವಿ ಪರಿಶೀಲನೆ. ನೆಕ್ಸ್ಟ್ ಐದನೆಯ ಪ್ರಶ್ನೆ, ಆಯ್ಕೆಯ ಬಳಕೆಯಲ್ಲಿ ಬಳಸಲಾಗುವ ಯಾವುದಾದರೂ ಒಂದು ಪರೀಕ್ಷೆಯನ್ನು ಹೆಸರಿಸಿ. ಬುದ್ಧಿವಂತಿಕೆಯ ಪರೀಕ್ಷೆ. ನೋಡಿ, ಈಸಿ ಇದೆ, ತುಂಬ ಈಸಿ ಚಾಪ್ಟರ್ ಇದು. ಯಾವುದೇ ಒಂದು ಜಾಬಿಗೆ ನಿಮ್ಮನ್ನು ಅಪಾಯಿಂಟ್ ಮಾಡ್ಕೊಳ್ಳುವಾಗ ನಿಮ್ಮ ಬುದ್ಧಿವಂತಿಕೆಯನ್ನು ಪರೀಕ್ಷಿಸುತ್ತಾರೆ. ಬುದ್ಧಿವಂತಿಕೆಯ ಪರೀಕ್ಷೆಯು ಉದ್ಯೋಗ ಆಯ್ಕೆಯಲ್ಲಿ ಬಳಸಲಾಗುವ ಒಂದು ಪರೀಕ್ಷೆಯ ಹೆಸರು. ಉದ್ಯೋಗಿಯ ಆಯ್ಕೆಯಲ್ಲಿ ಸಂದರ್ಶನ ಎಂದರೇನು? ಸಂದರ್ಶನವು ಔಪಚಾರಿಕವಾಗಿದ್ದು ಅರ್ಜಿದಾರನ ಯೋಗ್ಯತೆಯ ಮೌಲ್ಯಮಾಪನ ಮಾಡುವ ಆಳವಾದ ಸಂಭಾಷಣೆಯಾಗಿದೆ. ಈಸಿನಾ? ಸಂದರ್ಶನ ಅಂದರೆ ಇಂಟರ್ವ್ಯೂ. ನೀವು ಇಂಟರ್ವ್ಯೂ ಕೊಡ್ತೀರಾ. ಇಂಟರ್ವ್ಯೂ ಅಂದರೆ ಏನು ಹೇಳಿ? ಒಬ್ಬ ಸಂದರ್ಶನ ಕೊಡುತ್ತಿರುವಂತಹ ಅರ್ಜಿದಾರನ ಒಂದು ನಾಲೆಜ್ ಅಥವಾ ಆತನ ಒಂದು ಯೋಗ್ಯತೆಯನ್ನು ಪರಿಶೀಲಿಸುವುದು. ಸಂದರ್ಶನವು ಔಪಚಾರಿಕವಾಗಿದ್ದು ಅರ್ಜಿದಾರನ ಯೋಗ್ಯತೆಯನ್ನು ಮೌಲ್ಯಮಾಪನ ಮಾಡುವ ಆಳವಾದ ಸಂಭಾಷಣೆ ರೂಪದಲ್ಲಿ ಇರುತ್ತದೆ. ತರಬೇತಿ ಅಂದರೆ ಏನು ಹೇಳಿ? ಟ್ರೈನಿಂಗ್ ಅಂತೀವಿ ಇಂಗ್ಲೀಷಲ್ಲಿ. ತರಬೇತಿಯು ನಿರ್ದಿಷ್ಟ ಉದ್ಯೋಗಗಳನ್ನು ನಿರ್ವಹಿಸಲು ಉದ್ಯೋಗಿಗಳ ಯೋಗ್ಯತೆ, ಕೌಶಲ್ಯ ಮತ್ತು ಸಾಮರ್ಥ್ಯವನ್ನು ಹೆಚ್ಚಿಸುವ ಯಾವುದೇ ಪ್ರಕ್ರಿಯೆಯಾಗಿದೆ. ಟ್ರೈನಿಂಗಲ್ಲಿ ಏನು ಮಾಡ್ತಾರೆ? ಯೋಗ್ಯತೆ, ಕೌಶಲ್ಯವನ್ನು, ಸಾಮರ್ಥ್ಯವನ್ನು ಹೆಚ್ಚಿಸುವ ಪ್ರಕ್ರಿಯೆ. ಹೌದಾ? ನಿಮಗೆ ಟ್ರೈನಿಂಗ್ ಕೊಟ್ಟು ನಿಮ್ಮಲ್ಲಿ ಯೋಗ್ಯತೆಯನ್ನು ಹೆಚ್ಚಿಸುತ್ತಾರೆ, ಸಾಮರ್ಥ್ಯವನ್ನು ಹೆಚ್ಚಿಸುತ್ತಾರೆ, ಅದೇ ರೀತಿ ಕೌಶಲ್ಯವನ್ನು ಹೆಚ್ಚಿಸುತ್ತಾರೆ. ಇಲ್ಲಿ ಕೀವರ್ಡ್ಸ್ಗಳನ್ನು ನೆನಪಿಟ್ಕೊಳ್ಳಿ. ಆಯ್ಕೆಯ ಹಂತದಲ್ಲಿ ಅಭಿವೃದ್ಧಿ ಎಂದರೇನು? ಅಭಿವೃದ್ಧಿ ಎಂದರೆ ಒಬ್ಬ ವ್ಯಕ್ತಿಯ ಸರ್ವತೋಮುಖ ಬೆಳವಣಿಗೆಯಾಗಿದೆ. ಇಲ್ಲಿ ಕೀವರ್ಡ್ ಯಾವುದು? ಸರ್ವತೋಮುಖ ಬೆಳವಣಿಗೆ. ಒಬ್ಬ ವ್ಯಕ್ತಿಯ ಸರ್ವತೋಮುಖ ಬೆಳವಣಿಗೆಯನ್ನು ನಾವೇನಂತ ಕರಿತೇವೆ? ಅಭಿವೃದ್ಧಿ ಅಂತ ಕರೆಯುತ್ತೇವೆ. ಕಾರ್ಯನಿರತ ವಿಧಾನದಲ್ಲಿ ಕೊಳಯಿಗಾರರು, ಇಲೆಕ್ಟ್ರಿಷಿಯನರು ಮತ್ತು ಕಬ್ಬಿಣ ಕೆಲಸಗಾರರು ಯಾವ ವಿಧಾನದ ತರಬೇತಿಯನ್ನು ಪಡೆಯುತ್ತಾರೆ? ಇಂತಹ ವ್ಯಕ್ತಿಗಳಿಗೆ ಏನು ಬೇಕು ಹೇಳಿ? ಪ್ರಶಿಕ್ಷಣಾರ್ಥಿ ಕಾರ್ಯಕ್ರಮ ಬೇಕು. ಅಂದರೆ ಏನು? ಕೆಲಸವನ್ನು ಮಾಡಿ ತೋರಿಸುವ. ಈಗ ನಾನು ನಿಮ್ಗೆ ಏನು ಮಾಡ್ತಾ ಇದ್ದೀನಿ? ಲೆಕ್ಚರ್ ರೂಪದಲ್ಲಿ, ಹೌದಾ, ಲೆಕ್ಚರನ್ನು ಕೊಡ್ತಾ ಇದ್ದೇನೆ. ಆದರೆ ಈ ಒಂದು ಲೆಕ್ಚರ್ ರೂಪದಲ್ಲಿ ಕೊಟ್ಟರೆ ನೀವು ಇಲೆಕ್ಟ್ರಿಷಿಯನ್ ಆಗೋಕ್ಕೆ ಸಾಧ್ಯನಾ? ಇಲ್ಲ. ಕಬ್ಬಿಣದ ಕೆಲಸಗಾರರಾಗಲು ಸಾಧ್ಯನಾ? ಇಲ್ಲ. ಅದಕ್ಕೆ ಏನು ಬೇಕು ಹೇಳಿ? ನಾನು ಆ ಕೆಲಸವನ್ನು ನಿಮ್ಮ ಕಣ್ಮುಂದೆ ಮಾಡಿ ತೋರಿಸಬೇಕು. ಅದಕ್ಕೆ ನಾವೇನಂತೀವಿ? ಪ್ರಶಿಕ್ಷಣಾರ್ಥಿ ಕಾರ್ಯಕ್ರಮಗಳ ಮೂಲಕ ಕೊಳಾಯಿಗಾರರು, ಎಲೆಕ್ಟ್ರಿಷಿಯನರು ಮತ್ತು ಕಬ್ಬಿಣ ಕೆಲಸಗಾರರನ್ನು ತರಬೇತಿ ಕೊಡುತ್ತಾರೆ. ಉದ್ಯೋಗಿಗೆ ಕಾರ್ಯೇತರ ವಿಧಾನಗಳಲ್ಲಿ ಸಲಕರಣೆ ಮತ್ತು ಯಂತ್ರೋಪಕರಣಗಳನ್ನು ಬಳಕೆ ಮಾಡಲು ಯಾವ ವಿಧಾನವನ್ನು ಬಳಸುತ್ತಾರೆ? ಉದ್ಯೋಗಿಗೆ ಕಾರ್ಯೇತರ ವಿಧಾನದಲ್ಲಿ ಸಲಕರಣೆ ಮತ್ತು ಯಂತ್ರೋಪಕರಣಗಳ ಬಳಕೆ ಮಾಡಲು ಮೊಗಸಾಲೆ ತರಬೇತಿಯ ವಿಧಾನವನ್ನು ಬಳಸುತ್ತಾರೆ. ನೆನಪಿರುತ್ತಾ? ಮೊಗಸಾಲೆ ತರಬೇತಿ ವಿಧಾನ ಇದು ಎಲ್ಲಿ ಬಳಸುತ್ತಾರೆ? ಉದ್ಯೋಗಿಗೆ ಕಾರ್ಯೇತರ ವಿಧಾನದಲ್ಲಿ ಸಲಕರಣೆ ಮತ್ತು ಯಂತ್ರೋಪಕರಣಗಳನ್ನು ಬಳಕೆ ಮಾಡಲು. ಇವುಗಳಲ್ಲಿ ಯಾವುದು ಸಿಬ್ಬಂದಿ ನೇಮಕದ ಕಾರ್ಯವಲ್ಲ? ನೋಡಿ, ನೇಮಕಾತಿ, ತರಬೇತಿ, ನಿರ್ದೇಶನ ಇವೆಲ್ಲವೂ ಹೌದು, ಯಾವುದು ಅಲ್ಲ ಅಂತ ಕೇಳ್ತಾ ಇದ್ದಾರೆ. ಹೌದಾ? ಇದರಲ್ಲಿ ಯಾವುದು ಅಲ್ಲ? ಹೌದಾ? ಇವುಗಳಲ್ಲಿ ನೇಮಕಾತಿ, ತರಬೇತಿ, ಪರಿಹಾರ, ನಿರ್ದೇಶನ, ಇವುಗಳಲ್ಲಿ ನಿರ್ದೇಶನವು ಸಿಬ್ಬಂದಿ ನೇಮಕದ ಕಾರ್ಯವಲ್ಲ. ಈ ಕೆಳಗಿನವುಗಳಲ್ಲಿ ಯಾವುದು ನೇಮಕಾತಿ ಆಂತರಿಕ ಮೂಲವಾಗಿದೆ? ಆಂತರಿಕ ಮೂಲ ನೋಡಿ, ವರ್ಗಾವಣೆ, ಬಡ್ತಿ ಇವೆಲ್ಲವೂ ಆಂತರಿಕ ಮೂಲಗಳು. ನೆಕ್ಸ್ಟ್ ಪ್ರಶ್ನೆ, ಉದ್ಯೋಗಿಯ ಬಡ್ತಿಯ ಫಲಿತಾಂಶ ಏನೇನಾಗುತ್ತೆ? ಬಡ್ತಿ ಆದಾಗ ಸಂಬಳ ಹೆಚ್ಚಾಗತ್ತೆ, ಹೊಣೆಗಾರಿಕೆಯಲ್ಲಿ ಹೆಚ್ಚಳ ಆಗತ್ತೆ, ಕಾರ್ಯತೃಪ್ತಿ ಆಗತ್ತೆ, ಮೇಲಿನ ಎಲ್ಲವೂ ಹೌದು. ಇವುಗಳಲ್ಲಿ ಯಾವುದು ತರಬೇತಿಯ ಕಾರ್ಯನಿರತ ವಿಧಾನ? ಕಾರ್ಯನಿರತ ವಿಧಾನ ಯಾವುದು ಹೇಳಿ? ವ್ಯಕ್ತಿಗತ ತರಬೇತಿ. ಹೌದಾ? ವ್ಯಕ್ತಿಗತ ತರಬೇತಿ ಅನ್ನುವುದು ಏನು? ಇವುಗಳಲ್ಲಿ ಯಾವುದು ತರಬೇತಿಯ ಕಾರ್ಯನಿರತ ವಿಧಾನ? ವ್ಯಕ್ತಿಗತ ತರಬೇತಿ ಅಂದರೆ ಪರ್ಸನಲ್ ಟ್ರೈನಿಂಗ್ ಕೊಡ್ತೀವಿ, ವ್ಯಕ್ತಿಗತ ತರಬೇತಿ. ಈ ರೀತಿ ಸೆಕ್ಷನ್ ಎ ಅಲ್ಲಿ ಎಷ್ಟು ಪ್ರಶ್ನೆಗಳಿವೆ? 14 ಪ್ರಶ್ನೆಗಳಿವೆ. ಮುಂದಿನ ತರಗತಿಯಲ್ಲಿ ಮುಂದಿನ ಚಾಪ್ಟರ್ನೊಂದಿಗೆ ಮತ್ತೆ ಭೇಟಿಯಾಗೋಣ.